ಅಮ್ಮ, ಬಿಸಿ ಬಿಸಿ ಬೆಲ್ಲದ ಕಾಫಿ ಕೊಡೆ ಮಾರೈತಿ. ಟ್ರಾವೆಲ್ ಮಾಡಿ ಬಂದು ಮೈಕೈಯೆಲ್ಲ ಜಗ್ತ ಶುರುವಾಗಿದೆ. ಬೇಗ ಕಾಫಿ ಕಾಯಿಸ್ಕೊಡು ಮಾರೈತಿ.
ಅಲ್ಲೇ ಬೆಳ್ಳಿ, ಕಾಪಿ ಕಾಯಿಸಿಟ್ಟಿನಲ್ಲ ಮಗ್ನೆ, ಇದು ಕುಡಿಯೇ ಅಂದ್ರೆ ಇದಾಗಲ್ಲ ಅಂತೀಯಲ್ಲ, ನೀ ಅಂತ ಈ ಥರ ಸಣ್ಣ ಹುಡುಗರು ಮಾಡ್ದಂಗೆ ಮಾಡ್ತೀಯ?
ನೀನು ಸುಮ್ಮನಿರಮ್ಮ, ಯಾವಾಗಲೂ ನೀ ದೊಡ್ಡ ಹುಡುಗಿ ದೊಡ್ಡ ಮಗಳು, ನೀನು ಅಡ್ಜಸ್ಟ್ ಆಗ್ಬೇಕು ಎಲ್ಲದಕ್ಕೂ ಅಂತ ಹೇಳಿ ಹೇಳಿ ಚಿಕ್ಕಲಿಂದನೂ ಅಷ್ಟೇ ಎಲ್ಲದಕ್ಕೂ ನಾನೇ ಅಡ್ಜಸ್ಟ್ ಹಾಕುತ್ತಾ ಬಂದಿದ್ದು. ಈಗಲೂ ಅಷ್ಟೇ ಮನೆಗೆ ಬರೋದೇ ಅಪರೂಪ. ನಂಗೆ ಬೆಲ್ಲದ ಕಾಫಿ ಅಂದರೆ ಇಷ್ಟ ಅಲ್ಲ, ಹಂಗೆ ಕೊಡು ಅಂತ ಕೇಳ್ತೀನಿ. ಸಕ್ಕರೆ ಕಾಫಿ ಮಾಡಿಟ್ಟಿನಿ ಅದೇ ಕುಡಿ ಅಂತೀಯ. ನಂಗೆ ಗೊತ್ತಿಲ್ಲ, ಬೆಲ್ಲದ ಕಾಫಿ ಮಾಡಿಕೊಡು, ಒಂದು ಲೋಟನಾರು ಕಾಯಿಸ್ಕೊಡು.
ಥೋ, ನನ್ನ ಮಕ್ಕಳು ಮಾತ್ರ ಹೋತಾ ಹೋತಾ ಎಲ್ಲ ದೊಡ್ಡ ಆದ್ರೆ ನನ್ನ ಮಕ್ಕಳು ಸಣ್ಣ ಆತ ಬರೋದು. ಆ ಪುಟಕನೂ ಹಂಗೆ ಹಿಂಗೇ ಮಾಡೋದು, ನೀನು ಹಿಂಗೆ ಮಾಡ. ಅಲ್ಲೇ ಹೇಳ್ತೀಯಲ್ಲ ಯಾವಾಗಲೇ ನಾನು ನಿಂಗೆ ದೊಡ್ಡ ಮಗಳು ಎಲ್ಲದಕ್ಕೂ ಅಡ್ಜಸ್ಟ್ ಆಗೋ ಅಂತ ಹೇಳಿದ. ಯಾರು ಗೊತ್ತಿಲ್ದವ್ರು ಕೇಳಿಸ್ಕೊಂಡ್ರೆ ಹೌದೇ ಸಹಿ ಅನ್ಬೇಕು. ಮಾತಾಡ್ತೀಯಾ? ಪುಟಕ ಕೇಳ ಹೇಳ್ತದೆ, ಅಮ್ಮಗೆ ಬೆಳ್ಳಿ ಅಕ್ಕ ಅಂದ್ರೇನೆ ಆಸೆ, ನಾನು ಹೊರಗಡೆ ಹೋಗ್ತೀನಿ ಅವಾಗಾರು ಆಸೆ ಮಾಡ್ತದನ್ನು ನೋಡ್ತೀನಿ ಅಂತದೆ. ನೀನ್ ನೋಡಿದ್ರೆ ಹಿಂಗಂತೀಯ, ಬರೀ ನಿಮ್ಮ ಕೈಯಲ್ಲಿ ಉರ್ತ್ ಕಟ್ಟೋದೇ ಆಗ್ಯದ ನಂಗಂತೂ.
ಥೋ, ಹೋಗ್ಲಿ ಬಿಡಮ್ಮ, ಒಂದು ಲೋಟ ಕಾಫಿ ಮಾಡಿಕೊಡೆ ಮಾರೇತಿ.
ಹೂನೆ ಪುಣ್ಯತ್ಕಿತ್ತಿ ಮಾಡ್ತೀನಿ. ಚರಣ ಹೇಳ ಇನ್ನ?
ಇಲ್ಲ ಮಾರೇತಿ, ಅವನು ಹೇಳಲ್ಲ. ಅವನು ಹೇಳಕ್ಕೆ ಅವನು ಬಸ್ಸಲ್ಲಿ ಒಂದು ಗಳಿಗೆ ಕಣ್ಣಷ್ಟು ನಿದ್ರೆ ಮಾಡಲ, ಬರೀ ವಾಮಿಟ್, ಫುಲ್ಲು ವಾಮಿಟ್ ಮಾಡ್ದಂಗೆ ಮಾಡ್ಯಾನ ನೋಡು.
ಥೋ, ವಾಂತಿ ಮಾಡಿದ್ ನಾನೆ. ನೀ ಬರೋಕು ಹೇಳೋದಲ್ಲನೆ, ನೀನೇ ಆ ಥರ ಮನ್ಸ್ತಿ ಮರತೆ. ಒಂಚೂರು ಬಿಸಿನೀರಿಗೆ ಲಿಂಬೆ ಹುಳಿ ಉಪ್ಪಾರ ಹಾಕ್ಕೊಡ್ತಿದ್ದೆ, ಹೊಟ್ಟೆ ಸುತ್ತದಾರು ಕಮ್ಮಿ ಆಗದ.
ಅಯ್ಯೋ ಅಮ್ಮ, ಅವನೇ ಹೇಳಿದ್ದು ನೀ ಮನೆಗೆ ಹೋಗಕ್ಕೂ ಹೇಳ್ಬೇಡ, ಎಲ್ಲರೂ ನನ್ನೊಂಥರ ರೋಗಿಷ್ಟನ್ನು ನೋಡ್ದಂಗೆ ನೋಡ್ತಾರೆ, ಅತ್ತನ್ ಕೊಡೋದು ಇತ್ತನ್ ಕೊಡೋದು, ನಂಗೆ ಅದು ಇಷ್ಟ ಇಲ್ಲ, ಮನೆಗೆ ಹೋಗಿ ಮಲಗಿದ್ರೆ ಸರಿ ಆಗ್ತದೆ, ಹೇಳ್ಬೇಡ ಅಂತ ಅಂದಿದ್ನ. ಹಾಗಾಗಿ ನಾನೇ ಹೇಳಲ್ಲ.
ಥೋ, ಎಂತಕ್ಕೆ ಹಿಂಗೆ ಮಾಡ್ತಿರೋ ಏನೋ ದೇವ್ರೇ. ಹಂಗಾರ ಅವ್ನು ಹೇಳೋ ಒಳಗೆ ಒಂಚೂರು ಅರರೊಟ್ಟು ಜೀರಿಗೆ ಹಾಕಿ ಕಷಾಯ ಏನಾರು ಮಾಡಿಡ್ತೀನಿ, ಹೇಳಕ್ಕೂ ಕುಡಿದ್ರೆ ಖಾಲಿ ಹೊಟ್ಟಿಗೆ ಹೊಟ್ಟೆ ಸುತ್ತದಾರು ನಿಲ್ತದೆ. ಅಲ್ಲೇ ಅವನಿಗೆ ವಾಂತಿ ಆತಿರ್ಲಲ್ಲ, ಎಂತಕ್ಕೆ ಈ ಸಲ ಶುರು ಆಗಿದ್ದ?
ಶುರುವಾಗಿದೆ ಅಂತಕಂದ್ರೆ ನಿನ್ನೆ ಅವ್ರ ಆಫೀಸಲ್ಲಿ ಟೀಮ್ ಲಂಚ್ ಇತ್ತು ಕಣೆ ಅಮ್ಮ. ಯಾವುದೋ ಹೋಟ್ಲಿಗೆ ಹೋಗಿದ್ರು, ಸರಿ ತಿನ್ಕೊ ಬಂದಾರೆ. ಸರಿ ತಿಂದರೆ ಬೇಕಾಗಿದ್ದು ಬೇಡ ಆಗಿದ್ದು ಎಲ್ಲ ಮತ್ತಿನ್ನೆಂತ ಆಗ್ತದೆ. ನಾ ಹೇಳಿನ ಹೋತಾನೆ, ನಿಂಗೆ ಆಗಷ್ಟು ತಿನ್ನು ಮಾರಾಯ, ರಾತ್ರಿ ಟ್ರಾವೆಲ್ ಮಾ ಬೇರೆ ಮಾಡಬೇಕು, ತಿನ್ಬೇಡ ಅಂತ ಅಂದಿನಿ. ಅವ್ನು ನೋಡಿದ್ರೆ ಬರ್ಗೆಟ್ಟರಂಗೆ ಎಲ್ಲ ತಿನ್ಕೊ ಬಂದಾನೆ, ಅದಕ್ಕೆ ಹೊಟ್ಟೆ ಸುತ್ತಕ್ಕೆ ಶುರುವಾಗಿದ್ದು. ಅಷ್ಟಲ್ಲದೆ ಮಧ್ಯಾಹ್ನ ಎಲ್ಲ ತಿನ್ಕೊ ಬಂದಾನ, ಸುಮ್ಮನೆ ಬಗ್ತಾನೆ. ರಾತ್ರಿ ಅಲ್ಲಿ ಬಂದು ಮೆಜೆಸ್ಟಿಕ್ಕಲ್ಲಿ ಫ್ರೈಡ್ ರೈಸು ಪರೋಟನೂ ತಿಂದಾನೆ, ಹಂಗಾಗಿ ಹಿಂಗಾಗಿದೆ ಅಂತ ಹೇಳೋದು ಹೇಳಿದ್ದಕ್ಕೆ ನಾನಾರು ಎಷ್ಟಂತ ಹೇಳಲಿ.
ಥೋ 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 ಮರೇತಿ, ನಿಂಗೆ ಜವಾಬ್ದಾರಿ ಇಲ್ಲ ಬೆಳ್ಳಿ. ಮದುವೆ ಆದ್ಮೇಲೂ ಗಂಡಸರು ಹೊರಗಡೆ ತಿಂತಾರೆ ಅಂದರೆ ಮನೆ ಹಿಂಸೆ ಸರಿ ಇಲ್ಲ ಅಂತ ಅರ್ಥ, ಹೊತ್ತೊತ್ತಿಗೆ ಮಾಡಿ ಹಾಕಲ್ಲ ಬೇಯಿಸಾಕಲ್ಲ ಅಂತ ಅರ್ಥ.
ಅಮ್ಮ, ನೀ ಸ್ವಲ್ಪ ಸುಮ್ಮನಿರು. ಅವೆಲ್ಲ ನಿಮ್ಮ ಕಾಲದಲ್ಲಿ ಆತು, ನೀವು ಮಾಡಾಕಿ ತಿನ್ನೋದು ನಮ್ಮ ಅಪ್ಪವ್ರ ಕಾಲಕ್ಕೆ ಮುಗೀತು. ಈ ಕಾಲದಲ್ಲಿ ಯಾರು ಮನೇಲಿ ಅಡ್ಗೆನೇ ಮಾಡ್ಕೊಳಲ್ಲ. ನನ್ನ ಫ್ರೆಂಡ್ಸೇ ಎಲ್ಲ ನೋಡ್ಬೇಕು, ಯಾವಾಗ ನೋಡಿದ್ರು ಝೊಮ್ಯಾಟೊ, ಸ್ವಿಗ್ಗಿ ಅದು ಇದು ಆರ್ಡರ್ ಮಾಡ್ತಾನೆ ಇರ್ತಾರೆ. ಅಲ್ಲ, ಅವ್ರಿಗೆ ಹೇಳಕ್ಕೆ ನಾವು ಮಾಡ್ತೀವಿ ಬಿಡು, ಅಲ್ಲ ಹೇಳಿದ್ದಷ್ಟೆ.
ದೇವ್ರೇ, ನೀವೆಲ್ಲ ಹಿಂದೆಲ್ಲ ಹೆಂಗೆ ಹೆಂಗೆ ಜೀವನ ಮಾಡ್ಕೊ ಹೋಗ್ತೀರಾ ಅಂತ ನಂಗೆ ನೆನ್ಸ್ಕೊಂಡ್ರೇನೆ ತಲೆ ಬಿಸಿ ಆಗ್ತದೆ. ಅಲ್ಲ, ನೀವೆಲ್ಲ ಮಕ್ಕಳು ಮರಿ ಸಾಕದಾರು ಹೆಂಗೆ ಅಂತ.
ಅಯ್ಯೋ ಅಮ್ಮ, ನೀ ಸುಮ್ಮನೆ, ಹೆಂಗೋ ಒಂದು ಜೀವನ ನಡ್ಕೊ ಹೋಗ್ತದೆ. ಇವಾಗ ನಮ್ಮ ಅಜ್ಜಿ ದಿಕ್ಲು ಎಲ್ಲ ಯೋಚನೆ ಮಾಡಿರ್ತಾರೆ, ಅಯ್ಯೋ ನಮ್ಮ ಮಕ್ಳು ಹೆಂಗಪ್ಪ ಜೀವನ ಮಾಡ್ತಾರೆ ಅಂತ. ನೀವೆಲ್ಲ ಮಾಡ್ಕೊ ಬರಲ್ಲನ? ಹಾಗೆ ನಾವು ಮಾಡ್ತೀವಿ ಮಾರೈತಿ. ನೀನು ಒಳ್ಳೆ ಸುಮ್ಮನೆ ಎಲ್ಲದಕ್ಕೂ ತಲೆ ಕೆಡ್ಸ್ಕೊಳೋದು. Be cool Lakshmamma, don't worry, life ಚಿಲ್ಲಾಗಿರುತ್ತೆ.
ಎಂತ ಚಿಲ್ಲೋ ಪಲ್ಲೋ ಮಾರೈತಿ. ಅಲ್ಲ, ಮೊನ್ನೆ ಪೂರ್ಣಿಮಾ ಬಂದಳು ಕೇಳ್ತಿತ್ತು, ಏನ್ ಬೆಳ್ಳಿದ ವಿಶೇಷನೇ ಇಲ್ಲ, ಮದುವೆ ಆಗಿ ಇಷ್ಟು ವರ್ಷ ಆತ ಎಂತಕ್ಕೆ ಅಂತಿತ್ತು ಕಣೆ.
ನಾನು ಅದೇ ಯೋಚನೆ ಮಾಡಿದ್ದೆ, ನಮ್ಮಮ್ಮ ಯಾಕಿನ್ನೂ ಈ ಟಾಪಿಕ್ಕಿಗೆ ಬಂದಿಲ್ಲ, ಊರವರೆಲ್ಲ ಕೇಳ್ತಿದ್ದಾರೆ, ನಮ್ಮಮ್ಮನೇ ಯಾಕೋ ಇನ್ನೂ ಕೇಳಲಿಲ್ಲಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೆ. ಫೈನಲಿ ನೀನು ಕೇಳ್ದ್ಯಾ?
ಹೇಳ್ ಮರೇತಿ ನೀನು.
ಅಮ್ಮ ಎಂಥದೆ ಅಮ್ಮ, ನಾವಿನ್ನೂ ಲೈಫಲ್ಲಿ ಸೆಟ್ಲ್ ಆಗಬೇಕಮ್ಮ, ನಮ್ಮ ಕಾಲ ಮೇಲೆ ನಾವು ನಿಲ್ಬೇಕು. ಅಂದರೆ ಈಗ ಮತ್ತೆ ಕೇಳಬೇಡ, ಈಗೇನು ಬೇರೆಯವ್ರ ಕಾಲ ಮೇಲೆ ನಿಂತೀಯೇನೋ ಅಂತ. ನಮ್ಮ ಕಾಲ ಮೇಲೆ ನಾವು ನಿಂತಿರೋದು. ಆದ್ರೂ ಲೈಫಲ್ಲಿ ಇನ್ನೂ ಸೆಟ್ಲ್ ಆಗಬೇಕು, ಸೆಕ್ಯೂರ್ ಆಗಬೇಕು, ದುಡ್ಡು ಮಾಡ್ಕೋಬೇಕು. ಸುಮ್ಮನೆ ಮಕ್ಕಳು ಮಾಡ್ಕೊಳಕ್ಕಾಗತ್ತಾ? ಇವಾಗ ಎಲ್ ಕೆ ಜಿಗೆ ಮಕ್ಳಿಗೆ ಫೀಸ್ ಎಷ್ಟು ಗೊತ್ತಾ? ಒಂದೂವರೆ ಲಕ್ಷನೋ ಎರಡು ಲಕ್ಷನೋ ಇದೆ. ಅಂಥದ್ರಲ್ಲಿ ಇನ್ನೂ ಇನ್ನೂ ಹೋಗ್ತಾ ಹೋಗ್ತಾ ಜಾಸ್ತಿ ಆಗುತ್ತೆ ಹೊರತು ಫೀಸ್ಗಳೆಲ್ಲ ಕಮ್ಮಿ ಆಗಲ್ಲ. ನೀ ಈಗ ಮತ್ತೆ ಹೇಳಬೇಡ ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸು ಅಂತ, ಅವೆಲ್ಲ ಆಗಲ್ಲ ಆಯಿತಾ. ಅದಕ್ಕೆ ನಮ್ಮ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗಿಗೆ ಹೆಂಗೆ ಬೇಕೋ ನಾವು ಹಾಗೆ ಅಲ್ಲಿ ತನಕ ಸೆಟ್ಲ್ ಆಗೋ ತನಕ ನಾವು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಲ್ಲ. ನೀನು ಕೇಳಬೇಡ ಆಯಿತಾ. ಯಾರು ಕೇಳಿದ್ರು ಅವ್ರಿಗೆ ಹೇಳೋದಾದರೆ ಹೇಳು, ಇಲ್ದಿದ್ರೆ ಬಿಡು, ನನಗೇನು ಮ್ಯಾಟ್ರೂ ಆಗಲ್ಲ. ಬೇರೆಯವ್ರು ಏನು ಬೇಕಾದ್ರೆ ಕೇಳಲಿ, ಏನು ಬೇಕಾದ್ರೆ ಅಂದ್ಕೊಳ್ಳಿ, ನಾನಂತೂ ತಲೆಯನ್ನೂ ಕೆಡ್ಸ್ಕೊಳಲ್ಲ. ನಮ್ಮ ಅಪ್ಪ ಅಮ್ಮ ಅಥವಾ ಚರಣನ ಅಪ್ಪ ಅಮ್ಮ ಕೇಳಿದ್ರೆ ಮಾತ್ರ ನಾನು ಉತ್ತರ ಕೊಡೋದು, ಅದು ಬಿಟ್ಟು ಇನ್ಯಾರು ಕೇಳಿದ್ರು ಉತ್ತರ ಕೊಡಲ್ಲ. ಅಶ್ವಿನಿ ಎಂಗೇಜ್ಮೆಂಟಲ್ಲಿ ಅದು ಯಾರೋ ಒಂದು ಮುದುಕಿ ಬಂದಿತ್ತು, ತಲೆ ತಿಂದು ಮೆದ್ಲಿ ಕೈ ಹಾಕ್ತು ನನಗೆ. ಯಾವಳೇನೋ ಆ ಮುದುಕಿ ಯಾರು ಅಂತಲೂ ಗೊತ್ತಿಲ್ಲ ನನಗೆ. ಸುಮ್ಮನೆ ಹೋಗಿ ಅನ್ನೋಣ ಅಂದ್ಕೊಂಡೆ, ಮತ್ತು ಬೇಡ ಯಾಕೆ ದೊಡ್ಡವರು ಅಂದ್ಕೊಂಡು ಸುಮ್ಮನೆ ಅದೆ.
ಅಯ್ಯೋ ಅಯ್ಯೋ ಅಯ್ಯೋ, ನೀವೆಲ್ಲ ಕಲ್ತಿದ್ದು ಹೆಚ್ಚಾಗಿತ್ತು ಕಣೆ, ಮತ್ತೆಂಥದ್ದು ಅಲ್ಲ. ಅಲ್ಲ, ಬಾಳೆ ಮಾಡ್ಕೊಳಕ್ ಇಷ್ಟೆಲ್ಲ ಜ್ಞಾನ ಮಾಡ್ತೀರಾ ಅಂತ ನಂಗಂತೂ ಗೊತ್ತಿಲ್ಲ ಮಾರೇತಿ.
ಮತ್ತೆ ಯೋಚನೆ ಮಾಡದೆ ಇರೋಕ್ಕಾಗ್ತದಾನೆ ಅಮ್ಮ, ಎಲ್ಲ ಥರ ಥಿಂಕ್ ಮಾಡಬೇಕು.
ಚರಣ ಅಂತ ಅಂದಾನೆ, ಇವೆಲ್ಲ ನಿಂದೇ ಅಧಿಕ ಪ್ರಸಂಗ ಬೆಳ್ಳಿ. ಅಲ್ಲೇ ವಯಸ್ಸೇನು ಹಂಗೆ ಕೂತಾ ಇರ್ತದಾನೆ? ಹಾ, ನಿಮ್ಗೆಲ್ಲ ಎಂತ ಆಗಿದೆ ಅಂತ.
ಅಮ್ಮ, ನೀನು ಸುಮ್ಮನಿರು. ನಾವು ಹೆಲ್ದಿ ಆಗಿದ್ರೆ ಎಲ್ಲದೂ ಸರಿ ಇರುತ್ತೆ. ನೀನು ಸುಮ್ಮನಿರಿ, ಅಂತೆಲ್ಲ ಹೇಳಕೋಬೇಡ. ಹಾಂ, ಚರಣನು ಹೇಳೋಣಪ್ಪ, ಇದು ನಾವಿಬ್ರೂ ಯೋಚನೆ ಮಾಡಿರೋದು. ಫಸ್ಟ್ ನಾವು ಸೆಟ್ಲ್ ಆಗೋಣ, ಆಮೇಲೆ ಬೇರೆ ಎಲ್ಲ ಯೋಚನೆ ಮಾಡೋಣ ಅಂತ ಅಂದ್ಕೊಂಡಿರೋದು. ನೀ ಹೇಳ್ತೀಯಲ್ಲ ನಾವೆಲ್ಲ ಇಷ್ಟೆಲ್ಲ ಜ್ಞಾನ ಮಾಡಿರಲ್ಲ ಅಂತ, ನೀವೆಲ್ಲ ಜ್ಞಾನ ಮಾಡೋಕ್ಕೆ ನೀನೇ ಹೇಳ್ತೀಯ, ಅವಾಗೆಲ್ಲ ನೂರು ರೂಪಾಯಿ ಇದ್ದರೆ ಒಂದು ಚೀಲ ತರಕಾರಿ ಬತ್ತಿತ್ತು ಅಂತ. ಈಗ ಸಾವಿರ ರೂಪಾಯಿ ಇದ್ದರೂ ನಾಲ್ಕು ತರಕಾರಿ ತಗೊಳಕ್ಕಾಗಲ್ಲ. ಅಷ್ಟು ಲೈಫ್ ಸ್ಟೈಲ್ ಚೇಂಜ್ ಆಗಿದೆ ಕಣಮ್ಮ.
ಅಯ್ಯೋ ಅಯ್ಯೋ ಅಯ್ಯೋ, ಈ ಚೈತ್ರ ಕಾಲದ ಹುಡುಗಿಯರ ತಲೆಯಲ್ಲಿ ಏನೇನು ಬರ್ತದೆ ಅಂತ. ಅಲ್ಲ, ನಾವೆಲ್ಲ ಅವಾಗ ಎಷ್ಟಾಗ್ತಿತ್ತೆ ನಿಮ್ಮ ಅಪ್ಪಗೆ ಅಡ್ಕೆ? ಹಾಗೆ ನಾವು ಎಲ್ಲ ಜ್ಞಾನ ಮಾಡೋದಾಗಿದ್ರೆ ಮಕ್ಕಳು ಮರಿ ಇಲ್ಲದೆ ಇರ್ಬೇಕಿತ್ತು. ದೇವ್ರೇ, ಎಂತ ಆಗಿದೆ ನಿಮಗೆ ಅಂತ.
ಅಮ್ಮ, ನೀ ಸುಮ್ಮನಿರು. ನಿಮ್ಮ ಕಾಲಕ್ಕೂ ನಮ್ಮ ಕಾಲಕ್ಕೂ ಕಂಪೇರ್ ಮಾಡಬೇಡ.
ಅಲ್ಲೇ ಸಾಲಿನಿ ಅಕ್ಕನೇ ಎಂಥದ್ದು ಕೇಳಲ್ಲ ನಿಂಗೆ?
ಅವ್ರು ನನ್ನ ಹತ್ರ ಡೈರೆಕ್ಟಾಗಿ ಇದುವರೆಗೂ ಕೇಳಲ್ಲ, ಇನ್ನೇನಾರು ಕೇಳ್ಬೋದು. ಯಾಕಂದರೆ ನೀನೇ ಕೇಳಿದೀಯಾ. ಇನ್ನು ಅವ್ರು ಕೇಳಿದ್ರೆ ನನಗೇನು ಆಶ್ಚರ್ಯ ಆಗಲ್ಲ ಬಿಡು.
ನಂಗಂತೂ ಒಂಥರ ಗರ ಬಡ್ದಂಗೆ ಆತಾ ಇದೆ, ತಲೆಗೆ ಸಾಕು ಕೊಟ್ಟಂಗೆ ಆತಾ ಇದೆ. ನಾನು ಯಾರು ನನ್ನ ಹತ್ರ ಕೇಳಿದ್ರು ಹೋಗ್ಲಿ ಬಿಡು ಆತದೆ ಅನ್ಕೊ ಸುಮ್ಮನಿದ್ದೆ. ನೋಡಿದ್ರೆ ಈ ಥರ ಜ್ಞಾನ ಮಾಡಿಯಲ್ಲ ನೀನು, ಏನು ಹೇಳೋದಂತ. ಅಯ್ಯೋ ಭೂತರಾಯ, ನೀನೇ ಕಾಪಾಡಬೇಕು.
ಮತ್ತು ಭೂತ್ರಾಯನೇ ಎಲ್ಲರನ್ನೂ ಕಾಪಾಡೋದಾ? ನಿನಗೊಂದು ಲೋಟ ಕಾಪಿ ಕಾಯಿಸ್ಕೊಡೆ ಮಾರೈತಿ ನನಗೆ. ನಾನೀಗ ಶಾಲಿನಿ ಅತ್ತೆ ಮನೆಗೆ ಹೋಗ್ಬೇಕು, ಆಮೇಲೆ ಅಶ್ವಿನಿ ಕರ್ದದು ಅಲ್ಲಿಗೆ ಹೋಗ್ಬೇಕು, ಪುಟ್ಟಕ್ಕೊಂದು ಎಂಥದ್ದು ಸ್ವಲ್ಪ ಶಾಪಿಂಗ್ ಅದಿಯಂತೆ ಪ್ಯಾಟಿಗೆ ಹೋಗಿ ಬರ್ಬೇಕು. ಅದೆಲ್ಲದ್ರ ಮಧ್ಯೆ ನಾನು ಲಾಗಿನ್ ಆಗ್ಬೇಕು. ರಜಾ ಇಲ್ಲ ಮಾರೈತಿ, ವರ್ಕ್ ಫ್ರಮ್ ಹೋಮ್ ಕಣೆ. ನೀನೊಂಚೂರು ಬೇಗ ಕಾಪಿ ಕಾಯಿಸ್ಕೊಡು, ನಾನು ಹೋಗಿ ಲಾಗಿನ್ ಆಗಿ ಒಂಚೂರು ಕೆಲಸನಾರು ಮಾಡಿ ಮುಗಿಸ್ಕೋತೀನಿ. ಆಮೇಲಾರು ಫ್ರೀ ಆಗ್ತದೆ, ಬರೀ ಮೀಟಿಂಗ್ ಇರ್ತದ, ಮೀಟಿಂಗ್ ಹೆಂಗೂ ಅಟೆಂಡ್ ಮಾಡ್ಬೋದು. ಒಂಚೂರು ಕಾಪಿ ಕಾಯಿಸ್ಕೊಡಕ್ಕೆ ಹೆಂಗೆ ಮಾಡ್ತೀಯಲ್ಲ ಮಾರೈತಿ? ಅದೇ ಪುಟ್ಟಕ್ಕ ಕೇಳಿದ್ರೆ ಇಷ್ಟೊತ್ತಿಗೆ ಕಾಯಿಸಿ ಕುಟ್ಟು ಕುಡ್ಸು ಇರ್ತಿದ್ದೆ ಬಿಡು.
ನೀನು ನನ್ನ ಹತ್ರ ಎಂತ ಮಾತಾಡಕ್ಕೆ ಬರಬೇಡ, ನಂಗೆ ಒಂಥರ ಸಾಕಾದಂಗಾಗಿದೆ, ನೀ ಸುಮ್ಮನೆ ಇದ್ಬಿಡು.
ಥೋ ಅಮ್ಮ, ಸುಮ್ಮನೆ ಕಾಪಿ ಕೊಡೆ ಮಾರೈತಿ.
ಹೂನೆ ಪುಣ್ಯದ ಕಿತ್ತಿ ಕಾಯಿಸ್ಕೊಡ್ತೀನಿ. ಸರಣ ಎದ್ದು ನಾನು ಒಂಚೂ ಹೋಗಿ ಎಬ್ಸ್ಬಾ.
ಹ್ಞೂ ಸರಿ, ನಾ ಎಬ್ಸ್ಬತ್ತೀನಿ, ಅಷ್ಟೊತ್ತಿಗೆ ಕಾಪಿ ರೆಡಿ ಮಾಡಿಟ್ಟಿರು.
ಹೂನೆ ಪುಣ್ಯದ ಕಿತ್ತಿ. ಹೋಯ್, ನೋಡಿದ್ರ ನಮ್ಮ ಬೆಳ್ಳಿ ಮಾತಾಡಿದ್ದ? ನಿಮ್ಮ ಕಡೆನೆಲ್ಲ ಇಂಥ ಮಕ್ಳು ಅದಾರ ಅಥವಾ ನಮ್ಮ ಬೆಳ್ಳಿ ಮಾತ್ರ ಹಿಂಗೇನನ್ರಿ? ಥೋ, ನಂಗಂತೂ ನೋಡಿ ತಲೆಗೆ ಸಾಕು ಕೊಟ್ಟಂಗೆ ಆತ ಅದೇ. ನಮ್ಮ ಕಾಲದಲ್ಲೆಲ್ಲ ಹಿಂಗಿರ್ಲಪ್ಪ. ಅಯ್ಯೋ, ಈ ಚೈತ್ರ ಕಾಲದ ಮಕ್ಕಳು ಅದು ಎಂತಕ್ಕೆ ಹಿಂಗೆ ಮಾಡ್ತಾವೋ ಏನೋ ನೋಡಿ. ಎಂಥದಾರಾಗಲಿ, ನೀವು ನಮ್ಮ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ನಮ್ಮ ವೀಡಿಯೋನೆಲ್ಲ ಸುಮಾರು ಜನಕ್ಕೆ ಲೈಕ್ ಶೇರ್ ಮಾಡಿ ಆತಾ.